ಸೋಲಲ್ಲ. ನಾನು ಪರಿಸ್ಥಿತಿಗಳಿಗೆ ತಲೆ ತಗ್ಗಿಸಿರಬಹುದು, ಆದರೆ ಕಷ್ಟ ಬಂದಾಗ ಹೆದರಿ ಓಡಿ ಹೋಗಿಲ್ಲ. ನಾನು ಸಂಬಂಧಗಳನ್ನ ಉಳಿಸಿಕೊಳ್ಳದೇ ಇರಬಹುದು, ಆದರೆ ಇನ್ನೊಬ್ಬರ ಜೀವನದ ಜೊತೆ ಎಂದಿಗೂ ಆಟವಾಡಿಲ್ಲ. ಇಷ್ಟಪಟ್ಟಿದ್ದೆಲ್ಲ ಸಿಗೋದಾದ್ರೆ ಎಲ್ಲರೂ ದೇವಸ್ಥಾನಕ್ಕೆ ಎಲ್ಲಿ ಹೋಗ್ತಾ ಇದ್ರು ಹೇಳಿ? ಕಷ್ಟಪಟ್ಟು ಪಡ್ಕೋತೀವಲ್ಲ, ಅದು ಕೊನೆವರೆಗೂ ನಮ್ಮ ಜೊತೆ ಇರುತ್ತೆ. ಕೊನೆವರೆಗೂ ನಮ್ಮೊಡನೆ ಅನ್ನೋದು ಎಲ್ಲರಲ್ಲೂ ಇದ್ದಿದ್ರೆ ಪ್ರೀತಿ ಅನ್ನೋ ಪದಕ್ಕೆ ಒಳ್ಳೆಯ ಅರ್ಥ ಸಿಕ್ತಿತ್ತು ಅಲ್ವಾ ಸ್ನೇಹಿತರೆ? ಇರೋ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿ ಇರೋದಕ್ಕೆ ಕಲೀರಿ. ಯಾಕಂದ್ರೆ ಮರಳಿ ಬರೋದು ನೆನಪುಗಳು ಮಾತ್ರ, ಸಮಯ ಅಲ್ಲ. ಮುಗಿಯದ ಕವಿತೆ ನಿನ್ನಿಂದ ನಾ ಕಲಿತೆ. ಜೀವನದಲ್ಲಿ ನನ್ನ ಸಮಯವನ್ನ ಬೇರೆಯವರಿಗಾಗಿ ವ್ಯರ್ಥ ಮಾಡೋದಕ್ಕಿಂತ ನಿನ್ನ ಕವಿತೆ ಓದೋದ್ರಲ್ಲಿ ಮತ್ತು ಬರೆಯೋದ್ರಲ್ಲಿ ನಾ ಕಾಣುವೆ ಸಾರ್ಥಕತೆ. ಇದರಿಂದಲೇ ನನ್ನ ಜೀವನದಲ್ಲಿ ಶುರುವಾಗುವುದು ಕವಿತೆಯ ಸಂತೆ. ಸಂತೆ ನಿನ್ನ ನೋಡಿದ ತಂಗಾಳಿಗೆ ಬೇರೆಡೆ ಬೀಸಲು ಬೇಸರ, ಸುರಿವ ಮಳೆಯು ನಿನ್ನ ಮೈಮೇಲೆ ಬರಲು ಕಾತರ, ನಿನ್ನಿಂದಲೇ ಉದಯಿಸಿದ ಬಾನಂಗಳದ ನೇಸರ, ಅರಳಿದ ಗುಲಾಬಿಗೆ ನೀನೇ ಸೌಂದರ್ಯದ ಆಧಾರ. ನಿನ್ನ ನೋಡಲಾಗದ ನನ್ನ ಕಣ್ಣುಗಳಿಗೆ ಕೊನೆಯ ಪಕ್ಷ ಅಕ್ಷರಲಾರದ ನಿನ್ನ ಕಾಣುವ ಹುಚ್ಚು ಅವಸರ. ಸರಿಯಾದ ಕಾಲ ಬರುತ್ತೆ ಅಂತ ಕಾಯುತ್ತಾ ಕುಳಿತುಕೊಳ್ಬೇಡಿ ಎಂದು ನೀವು ಕಾಯುವ ಸಮಯ ಯಾವತ್ತೂ ಬರೋದೇ ಇಲ್ಲ. ಆದರೆ ನೀವೇ ಪ್ರತಿ ಸಮಯವನ್ನ ಉತ್ತಮವಾಗಿ ಕಾಲವನ್ನಾಗಿ ಮಾರ್ಪಡಿಸಿ. ಆಗ ಸರಿಯಾದ ಕಾಲ ಬರುತ್ತೆ ಅಂತ ಕಾಯುವಂಥ ಪ್ರಮೇಯವೇ ಇರೋದಿಲ್ಲ. ನನ್ನ ಬಿಟ್ಟು ಹೋದವರಿಗೆ ಎರಡು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಾರಿ, ಮತ್ತೊಂದು thanks. ಯಾಕಂದ್ರೆ ನನಗೆ ಏಕಾಂಗಿಯಾಗಿ ಬದುಕೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಕ್ಕೆ. ಮನಸ್ಸಿಗೆ ಬೇಜಾರಾಗೋದು ಯಾವಾಗ ಗೊತ್ತಾ? ನಾವು ತುಂಬ ಕೇರ್ ಮಾಡಿ ಮೆಸೇಜ್ ಮಾಡಿದ್ರೂ ಅವರು ನಮ್ಮನ್ನ ಕೇರ್ಲೆಸ್ ಮಾಡಿದಾಗ. ಅದು ಒಂದು ಕಡೆ ಇದ್ದು ಕೆಲವೊಂದು ಸಲ ಹತ್ತಿರ ಬಂದರೂ ಮಾತನಾಡದೇ ಇರುವಂಥ ಪರಿಸ್ಥಿತಿ. ಜನರಲ್ಲಿ ಎರಡು ವರ್ಗಗಳಿವೆ. ಒಬ್ಬರು ವಿಚಾರ ಮಾಡಿ ಮಾತನಾಡ್ತಾರೆ, ಇನ್ನು ಕೆಲವರು ಮಾತನಾಡಿ ಆಮೇಲೆ ವಿಚಾರ ಮಾಡ್ತಾರೆ. ಮಗಳು ನನ್ನ ಮತ್ತೊಂದು ಬದುಕು ಅಂತ ಅನಿಸುತ್ತೆ. ನಾನು ಕಳೆದುಕೊಂಡಿರುವಂತಹ ಎಷ್ಟೋ ಸಣ್ಣ ಪುಟ್ಟ ಸಂತೋಷಗಳನ್ನು ಮತ್ತೆ ಅದೇ ಸಂತೋಷವನ್ನು ನಾನೇ ಅನುಭವಿಸಿದಂತೆ ಮೂಡುವ ಭಾವನೆ ಇದೆಯಲ್ಲ, ಅದು ಎಲ್ಲ ತಾಯಂದಿರ ಆಸೆ. ಒಳ್ಳೆಯವರಾಗಿದ್ದವರು ಎಲ್ಲರ ಮುಂದೆ ಮೂರ್ಖರ ರೀತಿ ಇರೋದು, ದುರಹಂಕಾರದ ಮುಖವಾಡ ಹಾಕ್ಕೊಂಡು ಕೆಲವರು ಯಾರಿಗೋ ಬೇಜಾರು ಮಾಡ್ತಾರೆ. ಕೇವಲ ನಮ್ಮ ಮನುಷ್ಯ ನಮ್ಮನ್ನ ಹುಚ್ಚರಂತೆ ಪ್ರೀತಿಸುವವರು ಸಿಗಬಹುದು. ಅದೇ ನಮ್ಮನ್ನ ಏಳು ಬೀಳಿನಲ್ಲಿ ಜೊತೆಯಾಗಿ ನಮ್ಮ ಜೀವನದ ಗುರಿ ಮುಟ್ಟಲು ಜೊತೆಯಾಗಿ ನಿಲ್ಲುವವರು ಸಿಗೋದು ತುಂಬಾನೇ ಕಷ್ಟ. ಅಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಿಕ್ಕರೆ ನೀವು ಅದೃಷ್ಟವಂತರೇ ಸರಿ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಯಾರನ್ನೋ ಮದುವೆಯಾಗಿ ಸಂಸಾರವೆಂಬ ಸಾಗರದಲ್ಲಿ ಮುಳುಗಿ ಚಿಕ್ಕ ಪುಟ್ಟ ವಿಷಯಗಳಿಗೆ ಕಿತ್ತಾಡುತ್ತಾ ಮನಸ್ಸಿನ ನೆಮ್ಮದಿ ಕೆಡಿಸಿಕೊಂಡು ಜಗಳ ಆಡುತ್ತಾ ಇನ್ನೊಬ್ಬರೊಂದಿಗೆ ಅನುಸರಿಸಿಕೊಂಡು ಬದುಕು ಸಾಗಿಸುವುದೇ ಜೀವನ. ಲೆಕ್ಕಾಚಾರ ಇಲ್ಲದೆ ಖರ್ಚು ಮಾಡುವಂಥ ವ್ಯಕ್ತಿ ಜೀವನದಲ್ಲಿ ಉದ್ಧಾರವಾದ ಉದಾಹರಣೆಯೇ ಇಲ್ಲ. ಯಾರೋ ಕೂಡಿಟ್ಟ ಹಣವನ್ನ ಖಾಲಿ ಮಾಡೋದು ತುಂಬಾನೇ ಸುಲಭ, ಆದರೆ ಕಷ್ಟಪಟ್ಟು ದುಡಿದು ತಿನ್ನೋದಿದೆಯಲ್ಲ, ಅದು ತುಂಬಾನೇ ಕಷ್ಟ. ಭರವಸೆ ಅನ್ನೋದು ಸಮಸ್ಯೆಗಳು ಇರೋದಿಲ್ಲ ಎನ್ನುವ ಸೋಗಲ್ಲ. ಬದುಕಿನಲ್ಲಿ ಎಂದಿಗೂ ಭರವಸೆಯನ್ನ ಕಳೆದುಕೊಳ್ಬಾರ್ದು. ಕಷ್ಟಗಳಿಂದ ಹೊರಬರಲು, ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಲು ಸ್ಫೂರ್ತಿ ತುಂಬುವ ಆಶಾಕಿರಣ. ಅಸಾಧ್ಯವೂ ಅದನ್ನ ಮಾಡಲು ನಮಗೆ ನಂಬಿಕೆ, ವಿಶ್ವಾಸ ಇರಬೇಕು. ನಮ್ಮ ಶಕ್ತಿಯ ಬಗ್ಗೆ ನಂಬಿಕೆ ಇದ್ದರೆ ಯಾವುದು ಅಸಾಧ್ಯವಲ್ಲ, ಎಲ್ಲವೂ ಸಾಧ್ಯವೇ. ಯಾವುದನ್ನ ಕಳೆದುಕೊಂಡಿರೋ ಮನುಷ್ಯ ಮನುಷ್ಯನಾಗಿಯೇ ಇರಬಹುದು, ಆದರೆ ಬುದ್ಧಿ ಕಳೆದುಕೊಂಡರೆ ಮನುಷ್ಯತ್ವವನ್ನೇ ಕಳೆದುಕೊಂಡಂತೆ. ಯಾವುದೇ ಕೆಲಸ ಮಾಡುವಾಗ ನಮಗೆ ಎಷ್ಟೇ ಜ್ಞಾನವಿದ್ರೂ ಬುದ್ಧಿವಂತಿಕೆ ಅನ್ನೋದು ಇಲ್ಲದಿದ್ದರೆ ಅದು ಸಾರ್ಥಕವಾಗೋದೇ ಇಲ್ಲ. ಜೀವನದಲ್ಲಿ ಸುಖ ಸುಮ್ಮನೆ ಬರೋದಿಲ್ಲ. ಸ್ಪರ್ಧೆಗೆ ಬೀಳಬೇಡಿ. ಇದು ಖುಷಿ ಕೊಡೋದಕ್ಕಿಂತ ದುಃಖವನ್ನೇ ಕೊಡುತ್ತೆ. ಅದಕ್ಕೆ ಬದಲಾಗಿ ನೀವು ನಿನ್ನೆ ಹೇಗಿದ್ದೀರೋ ಅದಕ್ಕಿಂತ ಹೊರತಾಗಿ ಹೊಸತಾಗಿ ಇನ್ನೂ ಚೆನ್ನಾಗಿ ಬದುಕೋದಕ್ಕೆ ಪ್ರಯತ್ನಿಸಿ. ಜೀವನವೆಂದರೆ ಸುದೀರ್ಘ ಪಯಣ. ಇಲ್ಲಿ ಸಾಕಷ್ಟು ತಿರುವುಗಳಿವೆ. ಅದೆಲ್ಲವನ್ನ ದಾಟಿದಾಗ ಯಶಸ್ಸಿನ ಜೀವನ ನಮ್ಮದಾಗತ್ತೆ.